ಸರ್ ನಮಸ್ತೆ, ವಿನಾಯಕ್ ಅಂತ ಕಾಂಗ್ರೆಸ್ ಕಾರ್ಯಕರ್ತ. ಸೊ
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ನಿಮ್ಮ ಯೋಚನೆಗೂ ಬಿಜೆಪಿಯ ಇವತ್ತಿನ ಯೋಚನೆಗಳಿಗೂ ಬದಲಾವಣೆ ಕಾಣಿಸ್ತಿದೆ. ಅರಬು ನೆಲದ ಮೇಲೆ ನಿಂತ್ಕೊಂಡು ಆ ಅರಬ್ ದೊರೆಯನ್ನ ನನ್ನ ಸಹೋದರ, my brother ಅಂತ ಮೋದಿ ಕರೆದಾಗ ಅವ್ರನ್ನ ವಿಶ್ವಗುರು ಅಂತೀರಿ, ಅವ್ರನ್ನ ಮಹಾನಾಯಕ ಅಂತೀರಿ. ಅದೇ ಮಾತನ್ನ ಬೇರೆ ಸಂದರ್ಭದಲ್ಲಿ ನಮ್ಮ ನಾಯಕರಾದಂಥ ಡಿ ಕೆ ಶಿವಕುಮಾರ್ ಅವರು ಬ್ರದರ್ಸ್ ಅಂತ ಅಂದ್ರೆ ಅವ್ರನ್ನ ಮುಸ್ಲಿಂ ಪುಷ್ಟೀಕರಣ ಅಂತೀರಿ, ಅವ್ರನ್ನ ದೇಶದ್ರೋಹಿ ಅಂತೀರಿ, ತುಷ್ಟೀಕರಣ ಹೆಚ್ಚು.
ತುಷ್ಟೀಕರಣ ಪುಷ್ಟೀಕರಣ ತುಷ್ಟೀಕರಣ.
ಮೊದ್ಲು ಸರಿಯಾಗಿ ಮಾತಾಡೋದ್ ಕಲಿ.
ನಾವು ಯಾವತ್ತೂ ಕೂಡ ವಸುಧೈವ ಕುಟುಂಬಕಂ ಅಂತ ಆ ಪರಂಪರೆಯಲ್ಲಿ ಬಂದಿರತಕ್ಕಂಥ ಜನ. ಅಲ್ಲಿ ಮುಸಲ್ಮಾನರು ಬೇರೆ, ಕ್ರಿಶ್ಚಿಯನ್ರು ಬೇರೆ ಅಂತ ನಾವು ಪರಿಗಣಿಸೇ ಇರಲಿಲ್ಲ. ಮೂವತ್ತ್ಮೂರು ಕೋಟಿ ದೇವತೆಗಳನ್ನು ಪೂಜೆ ಮಾಡೋ ಮಧ್ಯದಲ್ಲಿ ಒಬ್ಬ ಅಲ್ಲಾನ ಫೋಟೋ, ಒಂದು ಯೇಸುನ ಫೋಟೋ ನಮಗೇನು ಭಾರಿ ವ್ಯತ್ಯಾಸ ಕಾಣೋದಿಲ್ಲ. ನಾವು ಅದಕ್ಕೂ ಕೈ ಮುಗಿತೀವಿ, ಅದಕ್ಕೂ ಹೂವು ಹಾಕ್ತೀವಿ. ನಮ್ಮ ಆ ಒಂದು ಗುಂಪಿನಲ್ಲಿ ಇವರು ಎರಡು ಮಂದಿ ನಮಗೆ ಜಾಸ್ತಿ ಅಂತ ಅನಿಸೋದೇನೇ ಇಲ್ಲ. ಆದರೆ ಇದೇ ಭಾವನೆಯನ್ನು ಅವ್ರು ಇಟ್ಕೊಂಡಿದ್ದಾರ, ಮುಸಲ್ಮಾನರು ಮತ್ತು ಕ್ರಿಶ್ಚಿಯನ್ರು ಇಟ್ಕೊಂಡಿದ್ದಾರ?
ಇಲ್ಲ, ಚಾನ್ಸೇ ಇಲ್ಲ, ನೋ ವೇ.
ಅವರು ಎಷ್ಟರ ಮಟ್ಟಿಗೆ ನಮ್ಮ ಬಗ್ಗೆ ತಿಳ್ಕೊಂಡಿದ್ದಾರೆ, ನಾವು ಅಷ್ಟರ ಮಟ್ಟಿಗೆ ಅವ್ರನ್ನ ತಿಳ್ಕೊಂಡಿದ್ದೀವಿ. ಅವ್ರು ಎಷ್ಟು ಪ್ರೀತಿ ಮಾಡ್ತಾರೋ ನಾವು ಅಷ್ಟೇ ಪ್ರೀತಿ ಮಾಡ್ತೀವಿ. ಅವರು ನಮ್ಮ ಬಗ್ಗೆ ಎಷ್ಟು ವಿಶ್ವಾಸ ಇಟ್ಟಿದ್ದಾರೋ ನಾವು ಅಷ್ಟೇ ವಿಶ್ವಾಸವನ್ನು ಇಡ್ತೀವಿ.
ನೀನ್ ಹೇಳೋದು ಒಂದ್ ರೀತಿ ಸರಿಯಾಗಿ ಐತಿ.
ನೀವು ನೋಡದೇ ಇರತಕ್ಕಂಥ ಜಗತ್ತು ಇಲ್ಲ ಅಂತ ಭಾವಿಸಬೇಡಿ. ನೀವು ನೋಡದೇ ಇರಬಹುದು, ನಿಮ್ಮ ಕಣ್ಣಿನ ದೂರಕ್ಕೆ ಅದು ಕಾಣದೇ ಇರಬಹುದು, ಆದರೆ ಜಗತ್ತಿಲ್ಲ ಅಂತ ಭಾವಿಸಬೇಡಿ.
ನಾನು ಅವಾಗ ಅವಾಗ ಹೇಳ್ತಿರ್ತೀನಿ.
ಕ
ಅರ್ಥ ಆಯಿತು ಅನ್ಸುತ್ತೆ.
ಯಾವತ್ತೂ ಕೂಡ ತೂಕ ತಪ್ಪಿ ಅನಂತಕುಮಾರ್ ಹೆಗಡೆ ಮಾತಾಡಿಲ್ಲ. ಹೇಳಿದ್ದನ್ನು ಅಪಾರ್ಥ ಮಾಡಿರ್ತಕ್ಕಂಥವ್ರು ನೀವು, ಹೇಳಿದ್ದನ್ನು ತಿದ್ದಿರ್ತಕ್ಕಂಥವ್ರು ನೀವು, ತಿರುಚಿರ್ತಕ್ಕಂಥವ್ರು ನೀವು. ಅನಂತಕುಮಾರ್ ಹೆಗಡೆ ಯಾವತ್ತೂ ತೂಕ ತಪ್ಪಿ ಮಾತಾಡಿಲ್ಲ. ಏನು ಹೇಳಿದೀವೋ ಅದನ್ನು ಒಪ್ಕೊಂಡಿದ್ದೀವಿ.
ನಾವೆಲ್ಲ ಅವಾಗ್ಲೇ ಹಂಗೆ, ಇವಾಗ ಕೇಳ್ಬೇಕಾ?
ಮುಸಲ್ಮಾನರನ್ನ ಈ ದೇಶದಿಂದ ಓಡಿಸಿ ಅಂತ ನಾವು ಯಾವತ್ತೂ ಕೂಡ ಹೇಳಿಲ್ಲ. ಆದರೆ ಈ ನೆಲಕ್ಕೆ, ಈ ಧರ್ಮಕ್ಕೆ, ಇಲ್ಲಿನ ಸಂಸ್ಕೃತಿಗೆ ಗೌರವ ಕೊಟ್ಟು ಬದುಕಿ ಅಂತ ಹೇಳಿದ್ದೀವಿ. ಬದುಕೋ ಇಷ್ಟ ಇಲ್ಲ ಅಂತಂದರೆ ಅದು ನಿಮ್ಮ ಇದು ಅದು.
ನನ್ನ ಕೈಯಲ್ಲಿ ಆಯ್ತಾ ಇಲ್ಲ ಅಣ್ಣ, ಅಯ್ಯೋ.
ಹಾಸ್ಪಿಟ್ಲ್ಗೆ ಹೋಮ.
ಆದರೆ ನಾವು ಅಪೇಕ್ಷೆ ಪಡ್ತೀವಿ, ಈ ಧರ್ಮ, ಈ ಸಂಸ್ಕೃತಿ, ಈ ನೆಲ, ಈ ಇತಿಹಾಸ ಇಲ್ಲಿ ಇದ್ದೀರಿ, ಇಲ್ಲಿ ಅನ್ನ ಊಟ ಮಾಡಿದಿರಿ ಅಂತಂದ್ರೆ ಇಲ್ಲಿ ಗೌರವ ಕೊಡಿ. ಇಲ್ಲಿ ಕೂತ್ಕೊಂಡು ಪಾಕಿಸ್ತಾನ ಜಿಂದಾಬಾದ್ ಯಾಕೆ ಹೇಳ್ತೀರಿ?
ಯಾಕೆ ಯಾಕೆ?
ಕೂತ್ಕೊಂಡು ರೋಮ್ನಲ್ಲಿರ್ತಕ್ಕಂಥ ಇದನ್ನು ಯಾಕೆ ಜೈಕಾರ ಹಾಕ್ತೀರಿ? ಇಲ್ಲಿಲ್ವಾಗಿದ್ರೆ ಇದನ್ನು ನಾವು ಹೇಳ್ತೀವಿ.